ನಾನು ಯೂಟ್ಯೂಬರ್ಸಲ್ಲಿ ಸಹ ಹೇಳುವುದು ಇಷ್ಟೇ, ದಯವಿಟ್ಟು ಫೇಕ್ ಕಂಟೆಂಟನ್ನು ಕೊಡಬೇಡಿ. ಹೋಗಿ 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 ಲಾಸ್ಟ್ ಹೊಂಡಕ್ಕೆ ಬಿದ್ದೆ ನಾನು, ಆಯಿತಾ? ಲಾಸ್ಟಿಗೆ ಏನೂ ಇಲ್ಲ, ಏನೂ ಇಲ್ಲ. ಇನ್ವೆಸ್ಟ್ ಮಾಡಲಿಕ್ಕೆ ಹೇಳಿದರು ಅಂದರೆ ಅದರ ದಯವಿಟ್ಟು ಇದನ್ನು ನೀವು ಯಾರೂ ನಂಬಬೇಡಿ, ಆಯಿತಾ? Hi, hello, welcome back to Shreesha Family YouTube channel. ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದು ಯಾಕೆ ಅಂತ ಹೇಳಿದರೆ, ಒಂದು ಇಂಪಾರ್ಟೆಂಟ್ ಮಾಹಿತಿಯೊಂದಿಗೆ ನಾನು ಇವತ್ತು ನಿಮ್ಮ ಎದುರುಗಡೆ ಬಂದು ನಿಂತಿದ್ದೇನೆ. ಸೊ ಹಾಗಾಗಿ ದಯವಿಟ್ಟು ನನ್ನ ಈ ಒಂದು ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ. ಇದು ನಿಮಗೆ ತುಂಬಾ ಒಂದು ಉಪಯುಕ್ತ ಮಾಹಿತಿ ಅಂತಲೇ ಹೇಳ್ಬೋದು. ಯಾವುದರ ಬಗ್ಗೆ ನಾನಿವತ್ತು ಯಾವುದರ ಬಗ್ಗೆ ಮಾತಾಡ್ತೇನೆ ಅಂತ ಹೇಳಿದರೆ, ಯೂಟ್ಯೂಬ್ ಚಾನೆಲಲ್ಲೆಲ್ಲ ಜಾಸ್ತಿ ಬರ್ತುಂಟು work from home, easy to earning money, ಮತ್ತು ಹಲವಾರು ಆಪ್ಷನ್ ಇಟ್ಕೊಂಡ್ಬಿಟ್ಟು ಕಂಟೆಂಟನ್ನು ಹಾಕ್ತಾರೆ. ಬಟ್ ದಯವಿಟ್ಟು ಅಲರ್ಟ್ ಆಗಿರಿ. ನಾವು ಯಾವುದೇ ಒಂದು ಕೆಲಸ ಮಾಡುವಾಗಲೂ ತುಂಬ ಆಲೋಚನೆ ಮಾಡಿ ಕೆಲಸಗಳನ್ನು ಮಾಡಬೇಕಾಗ್ತದೆ. ಸುಮ್ಮನೆ ಇಲ್ಲದಿದ್ದರೆ ಒಂದು ಕಂಪನಿಯವರು ಕಾಪಿ ಪೇಸ್ಟ್ ಮಾಡಿದ್ದಕ್ಕೆಲ್ಲ ಹಣ ಕೊಡುವುದಿಲ್ಲ. ಅದೇ ಥರ ಕೆಲವು ಲಿಂಕನ್ನು ಓಪನ್ ಮಾಡಿದರೆ ಹಣ ಕೊಡುವುದಿಲ್ಲ. ಯಾಕೆ ಕೊಡಬೇಕು ಅವರು? ಅವರ ಲಾಭವನ್ನು ನೋಡ್ಕೊಂಡ್ಬಿಟ್ಟೆ ಯಾವುದನ್ನು ವರ್ಕ್ ಮಾಡ್ತಿದ್ರು ಸಹ ಅವರ ಲಾಭ ನೋಡ್ಕೊಂಡ್ಬಿಟ್ಟೇ ಮಾಡುವಂಥದ್ದು. ಸೊ ಹಾಗಾಗಿ ಯೂಟ್ಯೂಬಲ್ಲಿ ಬರುವಂತಹ ಎಲ್ಲ ಕಂಟೆಂಟ್ಗಳು ಜೆನ್ಯೂನ್ ಆಗಿ ಇರುವುದಿಲ್ಲ, ಅದು ಫೇಕ್ ಆಗಿರುವಂಥದ್ದು ಜಾಸ್ತಿ ಇರ್ತದೆ. ಇಂಥ ವಿಷಯದಲ್ಲಿ ಹೇಳುವಂಥದ್ದು ನಾನು ಅಂದರೆ, ಇವಾಗ ನಾನೇ ನನ್ನನ್ನೇ ಇಟ್ಕೊಂಡ್ಬಿಟ್ಟು ನಾನೇ ಹಲವಾರು ವಿಷಯಗಳನ್ನು ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತೇನೆ. ಈಗ ವರ್ಕ್ ಫ್ರಮ್ ಹೋಮ್ ಅದನ್ನು ನಾನು ಸರ್ಚ್ ಮಾಡ್ತೇನೆ. ಯಾಕೆಂತ ಹೇಳಿದರೆ ನಮಗೆ ಈ ಆಫೀಸಲ್ಲಿರುವಾಗ ಫ್ರೀ ಟೈಮಲ್ಲಿರುವಾಗ ನಮಗೆ ಏನಾದರೂ ಕೆಲಸ ಮಾಡಲಿಕ್ಕೆ ಆಗ್ತಿದ್ರೆ ಮಾಡುವ, ಆ ಥರ ನಾನು ಟ್ರೈ ಮಾಡ್ತೇನೆ. ಎಷ್ಟೋ ಫೇಕಲ್ಲಿ ನಾನು ಬಿದ್ದಿದ್ದೇನೆ. ಸೊ ಹಾಗಾಗಿ ಅಲರ್ಟ್ ಆಗಿರ್ಲಿಕ್ಕೋಸ್ಕರ ನಾನು ಈ ಒಂದು ಮೆಸೇಜನ್ನು ನಿಮಗೆ ಹೇಳ್ತಾ ಇದ್ದೇನೆ. ನಾನು ಸಹ ಒಂದು ಲಾಸ್ಟ್ ಟೈಮಿಗೆ DMWನ ಬಗ್ಗೆ ನಿಮಗೆ ಹೇಳಿದ್ದೆ. ಅದು ನನಗೆ ಫೇಕಾಗಿ ಕಾಣಲಿಲ್ಲ, ಇಷ್ಟರ ತನಕ ಕಾಣಲಿಲ್ಲ. ಯಾಕೆಂತ ಹೇಳಿದರೆ ಅವರು ಫಸ್ಟಿಗೇನೆ ನನಗೆ ಈ ಥರದ ಮಾಹಿತಿ ಕೊಟ್ಟೇ ನನ್ನ ಆ ಒಂದು ವರ್ಕಿಗೆ ಸೇರಿಸಿದ್ದು. ಸೊ ಹಾಗಾಗಿ ನಂಗೆ ಅದು ಫೇಕಾಗಿ ಕಾಣಲಿಲ್ಲ. ಬಟ್ ನಾನು ಸ್ವಲ್ಪ ದೂರ ಇದ್ದುದು ಯಾಕೆ ಅಂತ ಹೇಳಿದರೆ, ನನಗೆ ಆ ವರ್ಕ್ ತುಂಬ ಕಷ್ಟ ಅನ್ನಿಸ್ತದೆ. ಅಂದರೆ ಇದನ್ನು ಪ್ರೊಸೀಜರನ್ನು ನಾನು ಪುನಃ ಹೇಳೋದಿಲ್ಲ, ಯಾಕೆಂತ ಹೇಳಿದರೆ ತುಂಬ ಲಾಂಗ್ ಆಗ್ತದೆ ವಿಡಿಯೋ. ಹಾಗಾಗಿ ನಾನು ಅದನ್ನು ಹೇಳೋದಿಲ್ಲ, ಅದನ್ನು ಸೈಡಲ್ಲಿ ಇಡುವ, ಬಾಕಿದ ವಿಷಯಗಳನ್ನು ಚರ್ಚೆ ಮಾಡುವ. ಕೆಲವು ವಿಷಯಗಳಲ್ಲಿ ತುಂಬ ಹ್ಯಾಪಿ ಇದೆ, ತುಂಬ ಅಂದರೆ ತುಂಬ ಹ್ಯಾಪಿ ಇದೆ. ನನ್ನ ಅನುಭವಕ್ಕೆ ಸಿಕ್ಕಿದಂತಹ ಒಂದು ವಿಷಯವನ್ನು ನಾನು ಶೇರ್ ಮಾಡ್ತೇನೆ. ನನಗೆ ಒಂದು ಮೆಸೇಜ್ ಬಂದಿತ್ತು. ನನಗೆ ಒಬ್ಬರು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರು, ನಿಮಗೆ ವರ್ಕ್ ಮಾಡಲಿಕ್ಕೆ ಇಂಟ್ರೆಸ್ಟ್ ಇದೆಯಾ, ನಾವೊಂದು ನ್ಯೂ ಕಂಪನಿ ಸ್ಟಾರ್ಟ್ ಮಾಡ್ತಿದ್ದೇವೆ, ಸೊ ಹಾಗಾಗಿ ಇನ್ವೆಸ್ಟ್ಮೆಂಟ್ ಏನು ಮಾಡೋದು ಬೇಡ, ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ ಅವರು, ಇನ್ವೆಸ್ಟ್ ಮಾಡೋದು ಬೇಡ. ಬಟ್ ಏನು ಅಂತ ಹೇಳಿದರೆ ಅದು ಚಾನೆಲ್ ಗ್ರೋತಿಂಗಿಗೋಸ್ಕರ ಇರುವಂಥದ್ದು. ನಾನು ಅದನ್ನು ನಿಜವಾಗ್ಲೂ ನಂಬಿದ್ದೇನೆ, ಆಯಿತಾ? ಯಾಕೆ ಅಂತ ಹೇಳಿದರೆ ಯೂಟ್ಯೂಬರ್ಸ್, ಇವಾಗ ನಾನೇ ಒಂದು ಯೂಟ್ಯೂಬರ್, ನನಗೆ ಜಾಸ್ತಿ ವ್ಯೂಸ್ ಬೇಕು ಅಂತಂದರೆ ನಾನು ಬೇರೆ ಕಂಪನಿಯವರಿಗೆ ಪ್ರಾಜೆಕ್ಟನ್ನು ಕೊಡ್ತೇನೆ. ನನಗೆ ಇಷ್ಟು ವ್ಯೂಸ್ ಬಂದರೆ ನಾನು ಇದರಿಂದ ಒಂದು ಪರ್ಸೆಂಟೇಜ್ ನಿಮಗೆ ಕೊಡ್ತೇನೆ ಅಂತ ಹೇಳಿ ಆ ಥರ ಕೊಡಲಿಕ್ಕೆಲ್ಲ ಆಗ್ತದಲ್ಲ, ಇವಾಗಿನ ಸಿಸ್ಟಮ್ ಆ ಥರ ಉಂಟಲ್ವ. ಸೊ ಹಾಗಾಗಿ ನಾನು ನಂಬಿದೆ, ಅವ್ರು ಹೇಳಿದ್ದಕ್ಕೆ ನಾನು ನಂಬಿದೆ, ಆಗಿರಬಹುದು ಅಂತೇಳಿ. ಸೊ ಅವ್ರು ಹೇಳಿದರು, ಏನಿಲ್ಲ, ನಾವು 3 ಚಾನಲನ್ನು ಲಿಂಕ್ ಕೊಡ್ತೇವೆ, ನೀವು ಅದನ್ನು ಕ್ಲಿಕ್ ಮಾಡಿ ಲೈಕ್ ಮಾಡಿ ಮತ್ತು ಸ್ಕ್ರೀನ್ಶಾಟನ್ನು ತೆಗೆದು ಕಳಿಸಿಕೊಡಿ ಅಂತ, ಸಬ್ಸ್ಕ್ರೈಬ್ ಸಹ ಮಾಡಬೇಕು ಹೇಳಿ. ನಾನು ನಿಜವಾಗ್ಲೂ ಓಕೆ, ನಂಗೆ ಇಂಟ್ರೆಸ್ಟ್ ಇದೆ ಹೇಳಿ ನಾನು ಎಸ್ ಕೊಟ್ಟೆ. ಸೊ ಅವರು ಏನು ಮಾಡಿದರು ಅಂತ ಹೇಳಿದರೆ, ಒಂದು ಟೆಲಿಗ್ರಾಮಿನ ಲಿಂಕ್ ಎಲ್ಲ ಕೊಟ್ಟರು. ಹಾಗೆ ಮುಂದುವರಿಸ್ಕೊಂಡು ಹೋಗಿ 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 ಲಾಸ್ಟ್ ಹೊಂಡಕ್ಕೆ ಬಿದ್ದೆ ನಾನು, ಆಯಿತಾ. ಲಾಸ್ಟಿಗೆ ಏನೂ ಇಲ್ಲ, ಏನೂ ಇಲ್ಲ, ಇನ್ವೆಸ್ಟ್ ಮಾಡಲಿಕ್ಕೆ ಹೇಳಿದರು. ಅಂದರೆ ಅದರ ಪ್ರೊಸೀಜರ್ ಯಾವ ರೀತಿಯಾಗಿ ನಮಗೆ ಅವರು ಹೇಳಿದರು ಎನ್ನುವುದರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಡೀಟೇಲ್ ಆಗಿ ಅಪ್ಲೋಡ್ ಮಾಡ್ತೇನೆ ನಾನು. ಅದಂತೂ ನೀವು ಖಂಡಿತ ಅಲರ್ಟ್ ಆಗಿರಬೇಕು. ಪ್ರತಿಯೊಬ್ಬರಿಗೂ ಈ ಮೆಸೇಜ್ ಬಂದೇ ಬರಬಹುದು, ಯಾರು ಸಹ ಒಪ್ಪಲಿಕ್ಕೆ ಹೋಗಬೇಡಿ ಈ ವಿಷಯದ ಬಗ್ಗೆ. ಹಾಗಾಗಿ ನಾನೊಂದು ಹೇಳುವಂಥದ್ದು, ಯೂಟ್ಯೂಬಲ್ಲಿ ಜಾಸ್ತಿ ವ್ಯೂಸ್ ಬರುವಂಥದ್ದು ಯಾವುದಕ್ಕೆ ಗೊತ್ತಾ? ವರ್ಕ್ ಫ್ರಮ್ ಹೋಮ್, ಯಾವ ರೀತಿಯಾಗಿ ನಮಗೆ ದುಡಿಮೆ ಮಾಡ್ಬೋದು, ಈಸಿಯಾಗಿ ಹಣವನ್ನು ಯಾವ ಥರ ಗಳಿಸಬಹುದು, ಈ ಒಂದು ಕಂಟೆಂಟ್ ಹಾಕಿದರೆ ಸಾಕು, ಲ್ಯಾಕಿನ ತನಕ ವ್ಯೂಸ್ ಹೋಗ್ತದೆ. ಓಕೆ, ಬಟ್ ಇದು ಅವರ ಸ್ವಾರ್ಥಕ್ಕೋಸ್ಕರ ಅವರು ವಿಡಿಯೋಸನ್ನು ಮಾಡ್ತಾರೆ. ದಯವಿಟ್ಟು ದಯವಿಟ್ಟು ಇದನ್ನು ನೀವು ಯಾರೂ ನಂಬಬೇಡಿ, ಆಯಿತಾ. ಈ work from home copy paste, copy ಪೇಸ್ಟಲ್ಲಿ ಸಹ ನಾನು ಇದಕ್ಕಿಂತ ಮೊದಲು ಜಾಯಿನ್ ಆಗಿದ್ದೆ. ಅಂದರೆ ಅದು ನಾವೊಂದು ಬೇರೆ ಒಂದು 4-5 ಜನ ಸೇರಿಕೊಂಡು ಮಾಡಿದ್ದು. ಅಂದರೆ ನಾವು ಕಂಪ್ಯೂಟರಲ್ಲಿ ಕಂಪ್ಯೂಟರ್ ಥ್ರೂ ಒಂದು ವರ್ಕ್ ಕೊಡ್ತಾರೆ, ಪ್ರಾಜೆಕ್ಟ್ ಕೊಡ್ತಾರೆ, ಅವರು ಕಾಪಿ ಪೇಸ್ಟಲ್ಲಿ ಮಾಡಿ ಸ್ವಲ್ಪ ದಿವಸ ಹೋಗಿದೆ, ಆಮೇಲೆ ಅದು ಡಮ್ ಆಗಿದೆ. ಬಟ್ ಅದರಲ್ಲಿ ನನಗೆ ನಷ್ಟ ಆಗಲಿಲ್ಲ, ಲಾಭನೂ ಆಗಲಿಲ್ಲ, ಆ ಥರ ಇತ್ತು. ಹಾಗಾಗಿ ದಯವಿಟ್ಟು ಹಣ ಮಾಡಬೇಕು ಅಂತಾದರೆ, ನಮಗೆ ಹಣ ಗಳಿಸಬೇಕು, ಏನಾದರೂ ಮಾಡಿ ನಾವು ಮೇಲೆ ಬರಬೇಕು ಅನ್ನೋ ಛಲ ಇದ್ದವರು ದಯವಿಟ್ಟು ವರ್ಕ್ ಫ್ರಮ್ ಹೋಮ್ ಇದರ ಬಗ್ಗೆ ನೀವು ತಲೆ ಕೆಡಿಸುವುದು ಬೇಡ, ಅದಕ್ಕೆ ಧುಮುಕಬೇಡಿ ದಯವಿಟ್ಟು. ಯಾಕೆಂತ ಹೇಳಿದರೆ ಎಡಿಟಾಗಿ ಹೋಗ್ತೇವೆ ನಾವು ಅದಕ್ಕೆ. ನಾನು ಹಾಗೆ ಹೋದ ಕಾರಣ ನಾನು ಇವತ್ತು ಅದನ್ನು ನಿಮಗೆ ಡೀಟೇಲ್ ಆಗಿ ಹೇಳ್ತಿದ್ದೇನೆ. ಮತ್ತು ಅದೊಂಥರ ಹುಚ್ಚಾಗ್ತದೆ ನಮಗೆ, ಯಾಕೆ ಬರಲಿಲ್ಲ ಇವತ್ತು ವರ್ಕ್ ಬರಲಿಲ್ಲ, ಇವತ್ತು ಯಾಕೆ ಬರಲಿಲ್ಲ, ಏನಾಯಿತು, ಹಾಗೆ ಒಂಥರ ಟೆನ್ಷನ್ ಆಗ್ತದೆ. ಸೊ ಹಾಗಾಗಿ ಅಲರ್ಟ್ ಆಗಿ ನಾವು ವರ್ಕ್ ಮಾಡಬೇಕು ಯಾವತ್ತಿಗೂ ಸಹ. ನೆಕ್ಸ್ಟ್ ನಾನು ಖಂಡಿತ ವೀಡಿಯೋ ಮಾಡ್ತೇನೆ ಇದ್ರ ಬಗ್ಗೆ. ನನಗೆ ಸಿಕ್ಕಿದಂಥ ಇನ್ಫಾರ್ಮೇಷನ್ನ ನಾನು ನಿಮಗೆ ಶೇರ್ ಮಾಡ್ತೇನೆ. ನಾನು ವೀಡಿಯೋವನ್ನೇ ನಾನು ಹಾಕ್ತೇನೆ, ಅವರು ಕಳಿಸಿದ ಮೆಸೇಜ್, ನೆಕ್ಸ್ಟ್ ಟೆಲಿಗ್ರಾಮಲ್ಲಿ ಬಂದಂತಹ ಮೆಸೇಜ್, ಅವರು ಯಾವುದೆಲ್ಲ ಪ್ರಾಜೆಕ್ಟ್ ಕೊಟ್ಟಿದ್ದಾರೆ ಅದರ ಬಗ್ಗೆ ನಾನು ನಿಮಗೆ ವಿವರವಾಗಿ ಹೇಳ್ತೇನೆ. ಸೊ ಹಾಗಾಗಿ ದಯವಿಟ್ಟು ನಾನು ಯೂಟ್ಯೂಬರ್ಸಲ್ಲಿ ಸಹ ಹೇಳುವುದಿಷ್ಟೇ, ದಯವಿಟ್ಟು ಫೇಕ್ ಕಂಟೆಂಟನ್ನು ಕೊಡಬೇಡಿ. ಯಾಕೆಂತ ಹೇಳಿದರೆ ಹಲವಾರು ಜನ ಪಾಪದವರಿದ್ದಾರೆ. ಹಣ ಇರುವವರು ಯಾವತ್ತಿಗೂ ಸಹ ಈ ಕೆಲಸಕ್ಕೆ ಹೋಗುವುದಿಲ್ಲ. ಹಣ ಇಲ್ಲದವರು ನಮಗೆ ಸ್ವಲ್ಪ ಹಣವನ್ನು ಸಂಪಾದನೆ ಮಾಡಬೇಕು ಅನ್ನುವಂತಹ ಒಂದು ದೃಷ್ಟಿಯಿಂದ ವರ್ಕನ್ನು ಮಾಡ್ತಾರೆ. ಬಟ್ ತುಂಬ ಕಷ್ಟ ಆಗ್ತದೆ. ಹಾಗಾಗಿ ದಯವಿಟ್ಟು ಫೇಕ್ ನ್ಯೂಸನ್ನು ಕೊಡಬೇಡಿ. ಓಕೆ, ಹಾಗಿದ್ರೆ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಕಾಣುವ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನಷ್ಟು ಇದರ ಬಗ್ಗೆ ಮಾಹಿತಿಯನ್ನು ನಾನು ನಿಮಗೆ ಡೀಟೇಲ್ ಆಗಿ ಹೇಳಿಕೊಡ್ತೇನೆ. ಸೊ ಹಾಗಿದ್ರೆ ಅಲ್ಲಿ ತನಕ ನಮಸ್ತೆ.